ಮೊದಲಿಗೆ ಅಜ್ಜ ಕೊರಗಜ್ಜ ಪಾದಕ್ಕೆ ನಮಿಸ್ತಾ, 2016-17 ಇರಬೇಕು, ಜಗದೀಶ್ಗೆ ತುಂಬ ಮನಸ್ಸಲ್ಲಿ ಕೊರಗಜ್ಜ ಬಗ್ಗೆ ಒಂದು ಚಿತ್ರ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಅವರ ಸ್ನೇಹಿತರಾದ ಚಂದ್ರಹಾಸ್ ಅಂತ ಮಂಗಳೂರಿಂದ ಬಂದು ಸುಮಾರು ಒಂದು ವರ್ಷನೇ ಇರಬೇಕು ನಾವು ಅದರ ಆ ಕತೆಗೆ ಕೂತು ಕೆಲಸ ಮಾಡಿ, ಚೇಂಬರಲ್ಲಿ ರಿಜಿಸ್ಟರ್ ಮಾಡಿ, KP ಜೈ ಜಗದೀಶ್ ಅಂತ ಅವ್ರದ್ದು ಪ್ರೊಡಕ್ಷನ್ನು, ಕೊರಗಜ್ಜ ಪ್ರೊಡಕ್ಷನ್ಸು KP ಅಂತಲೇ ಮಾಡಿ ಒಂದು ಸ್ಟಾರ್ಟ್ ಅಂತ ಮಾಡಿದ್ವಿ. ಆದರೆ ಅದೇನೋ ಗೊತ್ತಿಲ್ಲ, ಕಾರಣಾಂತರಗಳಿಂದ ಮುಂದೆ ಹೋಗ್ತಾನೇ ಇರಲಿಲ್ಲ, ಅದು ಸಾಗ್ತಾನೇ ಇರಲಿಲ್ಲ. ಆಗ ನಾನು ನಮ್ಮ ಇದರಲ್ಲಿ ಕೆಲವು ಪ್ರಶ್ನೆ ಕೇಳ್ತೀವಲ್ಲ ನಮ್ಮ ಹೇಗೆ ಅಂದ್ಬಿಟ್ಟು ನಾನು ಒಂದು ಪ್ರಶ್ನೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಇದು ನಿಮಗೆ ಆಗ ಬರಲ್ಲ, ಇದು ಬೆಳಕು ನೆರಳಿಗೆ ಇಂದ ದೂರ ಇರೋ ಅಜ್ಜನ ನೀವು ಹಿಡಿಯಕ್ಕೆ ಹೋಗ್ತಾ ಇದ್ದೀರಾ, ಇದಿಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ರು. ತಕ್ಷಣ ನಾವು ಆ ಕೆಲಸನ ನಿಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ತಪ್ಪು ಕಾಣಿಕೆ ಹಾಕಿ ಅಲ್ಲಿ ಜಗದೀಶ್ಗೆ ದೊಡ್ಡ ಸನ್ಮಾನ ಮಾಡಿದ್ರು ನಮ್ಮ ದೇವಸ್ಥಾನದಲ್ಲಿ. ಮುಗಿಸ್ಕೊಂಡು ನಾವು ನಮ್ಮ ಈಗ ನನ್ನ ಮನೇಲೂ 3 ದೈವಗಳಿದೆ, ಜಗದೀಶ್ ಮನೇಲಿ. ಮೇ ಬಿ ಅದು ಏನೋ ಗೊತ್ತಿಲ್ಲ, ಆ ಶಕ್ತಿಗಳ ಒಂದು ಇದೋ ಏನೋ ನಮಗೆ ಅದು ಆಗಿ ಬರಲಿಲ್ಲ. ಸುಧೀರ್ ಅವರು ಈ ಚಿತ್ರ ಮಾಡ್ತಾರೆ ಅಂತ ನನಗೆ ಅವರು ಫೋನ್ ಮಾಡಿ ಹೇಳಿದಾಗ ಹುಷಾರಾಗಿ, ಯಾಕಂದರೆ ಅವ್ರಿಗೆ ಗೊತ್ತಿದೆ, ಕೇಳಿಕೊಂಡು ಮಾಡಿ, ಕೆಲವು ಅಡೆತಡೆಗಳು ಬರಬಹುದು ಬಟ್ ಅಂತ ಹೇಳಿದ್ರೆ ನಾನು ಆಗಾಗ ಅದು ಇದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೆ, ಪೇಪರ್ಲಿ ಓದ್ತಿದ್ದೆ, ಕಷ್ಟಗಳು ಅವರು ಎದುರಿಸ್ತಿದ್ದಿದ್ದು. ಬಟ್ ಇವತ್ತು ಈ ಸ್ಥಾನದಲ್ಲಿ ಬಂದು ಈ ಕ್ಷಣ ನಿಂತಿದ್ದೀವಿ ಅಂದರೆ ಅವರಿಗೆ ಒಲ್ದಿದೆ, ಅಜ್ಜ ಅವ್ರಿಗೆ ಒಲ್ದಿದ್ದಾರೆ. ಸೊ ಇವತ್ತು ನಿಜಕ್ಕೂ ಹೇಳ್ತೀನಿ, ಆ ಕಷ್ಟ ಎಷ್ಟು ಅಂತ ಹೇಳಿದ್ರೆ, 25 ಸಿನಿಮಾ ಮಾಡಿರೋ, ಕಮರ್ಷಿಯಲ್ ಸಿನಿಮಾ ಮಾಡಿರೋ ನಮಗೆ ಒಂದು ಆ ಚಿತ್ರ ಮಾಡೋಕ್ಕಾಗಲಿಲ್ಲ ಅಂದಾಗ ನನಗೆ ಅದ್ರದ್ದು ಕಷ್ಟ ಗೊತ್ತಿದೆ. ಅದು ಇವ್ರಿಗೆ, ಆಮೇಲೆ ನಮ್ಮ ತ್ರಿವಿಕ್ರಮ ಅವರಿಗೆ ಹೊಲ್ದಿದೆ. ಸೊ ಇವತ್ತು ಈ ಕ್ಷಣ ಪ್ರಪಂಚ ಆದ್ಯಂತ ಕಾಂತಾರದ ಅಲೆಯಲ್ಲಿ ತೇಲ್ತಾ ಇದೆ ಈ ಶಕ್ತಿಗಳ ಇದರಲ್ಲಿ. ಸೊ ಈ ಹೊತ್ತಿನಲ್ಲಿ ಕೊರಗಜ್ಜದ ಮೆರುಗೆಯನ್ನು ನೋಡಬೇಕು ಅಂತ ನಾನು ಬಹಳ ಕಾತರದಿಂದಿದ್ದೀನಿ. ಆಮೇಲೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಕೂಡ ಸುಧೀರ್ ಅವರಿಗೆ, ಚೇಂಬರಿಂದ ಟೈಟಲ್ನ ನಮಗೆ ಮಾಡಿಕೊಡಿ ಅಂದರೆ ಅದು ಯಾರ್ದಲ್ಲ, ನಿಮ್ಮದೇ ಟೈಟ್ಲು, ಅದೇ ಅಜ್ಜಂದು ಯಾರು ಬೇಕೋ ಇಟ್ಕೊಂಡು ಮಾಡ್ಬೋದು. ಸೊ ಖಂಡಿತವಾಗಿ ಮಾಡಿ, ತುಂಬ ಒಳ್ಳೆಯದಾಗಲಿ. ಆ ಸಕ್ಸಸ್ಸಲ್ಲಿ ನಮಗೂ ಒಂದು ಪಾಲು, ಖುಷಿಯಿಂದ ನಮಗೆ ಒಂದು ಆಶೀರ್ವಾದ ಸಿಕ್ಕಿದ್ರೆ ಅಷ್ಟು ಸಾಕು. Thank you, all the best.